ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ನಿರಭಿಮಾನದ ಪರೋಪಕಾರವು ಭಗವಂತನ ಸೇವೆಯೇ ಆಗಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಪರೋಪಕಾರ ಬುದ್ಧಿ ಇರುವುದು ಅತ್ಯಂತ ಅವಶ್ಯವಿರುತ್ತದೆ. ಆದರೆ ಅದು ಯಾರಿಗೆ ಶಕ್ಯವಿರುತ್ತದೆ ಹಾಗೂ ಯಾರು ಮಾಡಬೇಕು ಎಂಬುದನ್ನು ವಿಚಾರ ಮಾಡಬೇಕು. ಯಾವ ಹೊಲದಲ್ಲಿ ನೀರು ಪರ್ಯಾಪ್ತವಾಗಿ ಹೆಚ್ಚಿಗೆ ಉಳಿಯುತ್ತದೆಯೋ ಆ ಹೊಲದಿಂದಲೇ ನೀರನ್ನು ಹೊರಗೆ ಹಾಕಲು ಬರುತ್ತದೆ ಹಾಗೂ ಅದು ಹಿತಕರವಾಗಿರುತ್ತದೆ. ಉಳಿದ ಹೊಲಗಳ ವಿಷಯದಲ್ಲಿ ಹಾಗೆ ಆಗುವುದಿಲ್ಲ. ಇಂಥ ಹೊಲಗಳಿಗೆ ನೀರು ಹೇಗೆ ಸಿಕ್ಕಿತೆಂಬುದನ್ನೇ ಮೊದಲು ವಿಚಾರ ಮಾಡಬೇಕಾಗುತ್ತದೆ. ಪರೋಪಕಾರ ಮಾಡುವವರು ಕೂಡ ಇದೇ ದೃಷ್ಟಿಕೋನವನ್ನು ಇಟ್ಟುಕೊಳ್ಳಬೇಕು. ಯಾವ ಮಹಾತ್ಮನು ತನ್ನ ಉದ್ಧಾರ ಮಾಡಿಕೊಂಡು ಜಗತ್ತಿನ ಕಲ್ಯಾಣಕ್ಕಾಗಿಯೇ ಬದುಕಿರುತ್ತಾನೋ ಅವನಿಗೆ ಪರೋಪಕಾರ ಮಾಡುವ ಅಧಿಕಾರವಿರುತ್ತದೆ. ಹೀಗಿರುವಾಗ ಒಂದು ಸಂಶಯ ಬರುವುದೇನೆಂದರೆ, ಉಳಿದವರು ಪರೋಪಕಾರ ಬುದ್ಧಿಯನ್ನು ಹೊಂದಬಾರದೋ ಹೇಗೆ? ಹಾಗೂ ಆ ದಿಶೆಯಲ್ಲಿ ಪ್ರಯತ್ನ ಮಾಡಬಾರದೋ ಹೇಗೆ? ಹಾಗೇನೂ ಇಲ್ಲ. ಪರೋಪಕಾರ ಬುದ್ಧಿ ಹಾಗೂ ಪ್ರಯತ್ನ ಇರುವುದು ಅವಶ್ಯವಿರುತ್ತದೆ. ಆದರೆ ಪರೋಪಕಾರವೆಂದರೇನು ಹಾಗೂ ಅದರ ದುಷ್ಪರಿಣಾಮ ಆಗದಂತೆ ಹೇಗೆ ಮಾಡಲು ಬರುತ್ತದೆ ಎಂಬುದನ್ನು ವಿಚಾರ ಮಾಡಬೇಕು. ಭಗವಂತನ ಸೇವೆ ಎಂಬ ಭಾವನೆಯಿಂದ ಎರಡನೆಯವರಿಗಾಗಿ ಪಟ್ಟ ಪರಿಶ್ರಮಕ್ಕೆ ಪರೋಪಕಾರ ಎನ್ನುತ್ತಾರೆ. ಇಂಥ ಪರೋಪಕಾರದಿಂದ ಹಾನಿ ಆಗುವ ಭಯವಿರುವುದಿಲ್ಲ. ಆದರೆ ಅದು ನಾವು ತಿಳಿದಷ್ಟು ಸುಲಭವಾಗಿರುವುದಿಲ್ಲ. ಏಕೆಂದರೆ ಮನುಷ್ಯನ ಸಹಜ ಪ್ರವೃತ್ತಿಯು ತನ್ನ ಕೈಯಿಂದ ಏನೇ ಆದರೂ ಅದನ್ನು ನಾನೇ ಮಾಡಿದೆನು, ನಾನು ಉತ್ತಮನಿರುತ್ತೇನೆ ಎಂಬ ಭಾವವನ್ನು ವ್ಯಕ್ತ ಮಾಡುವಂತಹದಿರುತ್ತದೆ. ಇದರಿಂದ ಅವನು ಅಭಿಮಾನಕ್ಕೆ ಬಲಿ ಬೀಳುತ್ತಾನೆ.
ಈ ಅಪಾಯದಿಂದ ಬಿಡುಗಡೆ ಹೊಂದುವುದಕ್ಕಾಗಿ ಎರಡನೆಯವರಿಗಾಗಿ ಏನಾದರೂ ಮಾಡುವ ಪ್ರಸಂಗ ಒದಗಿ ಬಂದಾಗ ಅದರ ಲಾಭ ತೆಗೆದುಕೊಂಡು ನಾವು ನಮ್ಮ ಮನಸ್ಸಿಗೆ, ಹೇ ದೇವ, ನನಗೆ ನಿನ್ನ ಸೇವೆಯ ಲಾಭ ಕೊಟ್ಟಿರುವಿ, ಇದು ನನ್ನ ಮೇಲೆ ನಿನ್ನ ಕೃಪೆಯಾಗಿರುತ್ತದೆ. ಇದೇ ರೀತಿ ಕೃಪೆ ಮಾಡುತ್ತಾ ನನ್ನಿಂದ ಇನ್ನಷ್ಟು ಸೇವೆ ತೆಗೆದುಕೋ ಎಂದು ಪ್ರಾರ್ಥನೆ ಮಾಡುವ ಪಾಠ ಕಲಿಸಬೇಕು. ಈ ರೀತಿಯಾದ ವಿಚಾರ ಸರಣಿ ಜಾಗೃತವಾಗಿರದಿದ್ದರೆ ನಮ್ಮ ಹಾನಿ ಹೇಗೆ ಆಗುತ್ತದೆ ಎಂಬುದು ನಮಗೆ ತಿಳಿಯುವುದಿಲ್ಲ. ಆದ್ದರಿಂದ ನಾವು ಅತ್ಯಂತ ಜಪ್ಪಿಸಿಕೊಂಡಿರಬೇಕು. ಪರೋಪಕಾರ ಶಬ್ದದ ಸರಳ ಅರ್ಥವು ಪರರಿಗೆ ಉಪಕಾರ ಎಂದಾಗುತ್ತದೆ. ಅಂದರೆ ಎರಡನೆಯವರ ಮೇಲೆ ಮಾಡಿದ ಉಪಕಾರ. ಇದರಿಂದ ತಿಳಿದು ಬರುವುದೇನೆಂದರೆ ಪರೋಪಕಾರಕ್ಕೆ ಇಬ್ಬರು ವ್ಯಕ್ತಿಗಳು ಬೇಕಾಗುತ್ತಾರೆ. ಒಬ್ಬನು ಉಪಕಾರ ಮಾಡುವವನು ಹಾಗೂ ಇನ್ನೊಬ್ಬನು ಉಪಕಾರ ಮಾಡಿಸಿಕೊಳ್ಳುವವನು. ಜಗತ್ತಿನಲ್ಲಿಯ ಸರ್ವೇ ಸಾಮಾನ್ಯ ವ್ಯಕ್ತಿಯ ವಿಷಯದಲ್ಲಿ ನಮ್ಮ ಅನುಭವದಿಂದ ಹೇಳುವುದೇನೆಂದರೆ, ನಾನೊಬ್ಬ ಬೇರೆ ಹಾಗೂ ಅಗಣಿತ ವಸ್ತುಗಳಿಂದ ಕೂಡಿದ ಜಗತ್ತು ಹಾಗೂ ಪ್ರತಿಯೊಬ್ಬ ಬೇರೆ ಎಂಬ ಭಾವನೆ ಇರುತ್ತದೆ. ಮನಸ್ಸಿನ ಈ ಸ್ವರೂಪದಿಂದಲೇ ಜೀವನದಲ್ಲಿ ನಮ್ಮ ಕೈಯಿಂದ ಯಾವುದಾದರೊಂದು ಕಾರ್ಯ ಮಾಡುವ ಯೋಗ ಬಂದಾಗ ನಾನು ಎರಡನೆಯವರ ಅಂದರೆ ಬೇರೆ ಇನ್ನೊಬ್ಬರ ಕಾರ್ಯ ಮಾಡಿದೆನು ಎಂಬ ಅರಿವು ಉಂಟಾಗಿ ಅಹಂಕಾರವು ಬಹುಬೇಗನೆ ಬೆಳೆಯತೊಡಗುತ್ತದೆ. ಆದ್ದರಿಂದ ಪರೋಪಕಾರ ವಿಷಯದಲ್ಲಿ ಅತ್ಯಂತ ಸಾವಧಾನವಾಗಿರಬೇಕೆಂಬ ಸೂಚನೆಯನ್ನು ಎಲ್ಲ ಸಂತರು ಕೊಟ್ಟಿರುತ್ತಾರೆ. ನಾಮದಲ್ಲಿ ಇರುವುದರಿಂದ ಅಹಂಕಾರವು ಇಲ್ಲದಂತಾಗಿ ಸಾವಧಾನತೆ ಬರುತ್ತದೆ ಹಾಗೂ ಚಿತ್ತವು ಶಾಂತವಾಗುತ್ತದೆ. ಜಗತ್ತಿನಲ್ಲಿ ಪರೋಪಕಾರಿ ಎಂದು ಪ್ರಸಿದ್ಧಿ ಪಡೆದ, ಆದರೆ ಭಗವಂತನ ಅಧಿಷ್ಠಾನವಿಲ್ಲದ ದೊಡ್ಡ ದೊಡ್ಡ ಜನರು ಕೂಡ ಮಾನ ಸನ್ಮಾನ ಮುಂತಾದವುಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.